ಮಧು, ಮಧು, ಎಲ್ಲೇ ಮನು? ಎಲ್ಲಿ ಹೋದ್ರೋ ಏನೋ ಗೊತ್ತಿಲ್ಲ ಅತ್ತೆ. ಯಾಕತ್ತೆ? ಅಲ್ವೇ, ಎಷ್ಟು ದಿನ ಅಂತೇಳಿ ಹಿಂಗೆ ಓಡಾಡ್ಕೊಂಡಿರ್ತಾನೆ, ಎಲ್ಲನ ಕೆಲಸ ಸಿಕ್ತಂತೋ ಇಲ್ವಂತೆ. ಅಯ್ಯೋ, ಹಿಂಗೆ ಓಡಾಡ್ತಿದ್ರೆ ಅಷ್ಟೇ, ನಾವು ಖರ್ಚಿಗೂ ಆ ನಂದಿನಿಗೆ ಹತ್ರ ಕೈ ಒಡ್ಬೇಕಾಗುತ್ತೆ, ದುಡ್ಡು ಕೊಡ್ರಿ ಅಂತನ. ಅದಕ್ಕೆ ಆದಷ್ಟು ಬೇಗ ನಿನ್ನ ಗಂಡ ಒಂದು ಕೆಲ್ಸಕ್ಕೆ ಸೇರಕ್ಕೆ ಹೇಳು, ಇಲ್ಲಿದ್ರೆ ಆ ಎಗ್ ರೈಸ್ ಅಂಗಡಿನೇ ಓಪನ್ ಮಾಡಿ ಮತ್ತೆ ಅದನ್ನೇನೆ ಮಾಡಕ್ಕೆ ಹೇಳು. ಹೌದತ್ತೆ, ಹಂಗೆ ಆಗ್ತೈತೆ. ನಾನು ಹೇಳ್ದೆ ರಾತ್ರಿ, ಎಲ್ಲಾನ ಕೆಲಸ ಸಿಗ್ತೇನೆ ಅಂದರೆ ನನಗೆ ಆ ಕೆಲಸ ಆಗಲ್ಲ, ಈ ಕೆಲಸ ಆಗಲ್ಲ, ಗ್ಯಾರೇಜ್ನಾಗ ಆಗಲ್ಲ, ಗಾರ್ಮೆಂಟ್ಸ್ನಾಗ ಆಗಲ್ಲ, ಅಂಗಡಿ ಈ ಯಾತ್ರ ಮನೆ ಒತ್ತಾಕೋ ಇರ್ತಾವಲ್ಲ ಅಂಥ ಕೆಲಸ ಸಿಗ್ತವೆ, ನಾನು ಅಂಥ ಕೆಲಸಕ್ಕೆಲ್ಲ ಹೋಗಲ್ಲ, ನಾನು ಓದಿದ್ದೀನಿ ಹಂಗೆ ಹಿಂಗೆ ಅಂತನ ಹೇಳ್ತಾರೆ. ಓದಿದ ತಕ್ಷಣ ಕೆಲಸ ಸಿಗ್ತಾವ. ಹಾಂ, ಯಾವುದೋ ಒಂದು ಕೆಲ್ಸಕ್ಕೆ ಹೋಗ್ಬೇಕು, ಇಲ್ಲಾಂದ್ರೆ ಬೆಂಗಳೂರು ಕಡೆಗಾದ್ರೂ ಹೋಗ್ಬೇಕು ದುಡಿಯಾಕೆ. ಹಾಂ, ಅಯ್ಯೋ, ಬೆಂಗಳೂರು ಗಿಂಗ್ಳೂರ್ಗೆ ಹೋದ್ರೆ ಸುಮ್ಮನಿರು, ಬೇಡ. ಮದುವೆ ಆಗಿರೋರು ಹೆಂಡ್ತಿನ ಬಿಟ್ಟು ಬೆಂಗಳೂರಿಗೆ ಹೋದ್ರೆ ಅಲ್ಲಿ ಸರಿ ಇರಲ್ಲ ಒಟ್ಟುನು. ಹಾಂ, ಆಮೇಲೆ ಅಲ್ಲಿ ಯಾರನ್ನ ತಗಲಾಕೊಂಡ್ರಿ ಏನು ಮಾಡ್ತೀಯ? ಆಮೇಲೆ ನೀನೇನು ಮಾಡ್ತೀಯ? ಬಾಯ್ ಬಿಡ್ಕೋಬೇಕಾಗುತ್ತೆ. ನಾವಾಗಿ ನಾವು ನಮ್ಮ ಗುಂಡಿನ ನಾವೇ ತೋಡ್ಕೊಂಡ್ವಿ ಅನ್ನಂಗಾಗುತ್ತೆ. ಸುಮ್ಮನಿರು, ಹಂಗೆಲ್ಲ ಮಾಡೋದು ಬೇಡ. ಇವನ್ ಬೇರೆ ಮೊದಲೇ ಸರಿ ಇಲ್ಲ, ಅಲ್ಲಿ ಒಂಟಿಯಾಗಿರ್ತಾನೆ, ದುಡ್ಡು ಕೈಗೆ ಬಂದ್ರೆ ನಮ್ಗೇನು ಒಂದು 10 ರೂಪಾಯಿನೂ ಕಳ್ಸಲ್ಲ ಇವನು. ಹಾಂ, ಮಜಾ ಮಾಡ್ತಾನೆ ಅಷ್ಟೇನಿ. ಸುಮ್ಮನಿರು, ನಾವ್ಯಾಕೆ ಸುಮ್ಮನೆ ಅಂತವೆಲ್ಲನ ಹೇಳಕ್ಕೆ ಹೋಗ್ಬೇಡ ನೀನು. ಹೌದತ್ತೆ, ನೀವು ಹೇಳೋದು ಸರಿಯಾಗೇ ಐತೆ. ಇಲ್ಲೇ ಇದ್ದು ಈ ಸುಮ್ಮನೆ ಎಗ್ ರೈಸ್ ಅಂಗಡಿ ಮಾಡೋದು ಬೇಡ. ಯಾವುದಾದ್ರೂ ಗ್ಯಾರೇಜಲ್ಲೋ ಅಥವಾ ಯಾವುದಾದ್ರೂ ಇದು ಮಾಲ್ಗಳಲ್ಲೋ ಇಲ್ಲ ಅಂಗಡಿಗಳಲ್ಲೋ ಏನಾನ ಕೆಲ್ಸಕ್ಕೆ ಹೋಗ್ಬೋದಲ್ವಾ? ಬಟ್ಟೆ ಅಂಗಡಿಲಿಲ್ಲೋ ಮಸ್ತ್ ಕೆಲಸ ಮಾಡ್ತಿರ್ತಾರೆ, ಅಂಥ ಅಂಗಡಿಗಳಿಗೆ ಕೆಲ್ಸಕ್ಕೆ ಹೋದ್ರೆ ಚೆನ್ನಾಗಿರುತ್ತೆ ಅಲ್ವಾ? ನೋಡೋಣ ಇರು, ಇವತ್ತೇನೋ ಸಾಯಂಕಾಲ ಯಾವುದು ಕೆಲಸ ಸಿಗ್ಲಿಲ್ಲ ಅಂತಂದ್ರೆ ಹೇಳಿ ನೋಡೋಣ, ನಾನು ನೀನು ಕೂರಿಸ್ಕೊಂಡು. ಹಾಂ, ಒಟ್ಟಿನಲ್ಲಿ ಆದಷ್ಟು ಬೇಗ ಅವನು ಕೆಲ್ಸಕ್ಕೆ ಸೇರ್ಕೋಬೇಕು. ಹ್ಞೂ ಅತ್ತೆ, ಅಲ್ಲೋಡತ್ತೆ, ಜಯ ಕೈ ಹೋಗ್ತಾ ಐತೆ, ಯಾಕನ ಸಪ್ಪಗಿದ್ದಂಗೈತೆ. ಹೌದಲ್ವೇನಿ, ಯಾಕೋ ಜಯಮ್ಮ ನಮ್ಮ ಮನೆ ಕಡೆಗೂ ಬರ್ದಂಗೆ ಆಗ್ಬಿಟ್ಲು ಕಣೆ. ಅದೇನ್ ಮಾಡ್ತಿದ್ದಾಳೋ ಏನೋ, ಹಸುಗಳ ಮೇಲೆ ತಂದು ಅಳಿಯ ಮಗನ ಹಸುಗಳನ್ನ ಕಾಯಕ್ಕೆ ಇಕ್ಕೊಳ್ಳಂತೆ, ಹಾಲು ಬೇರೆ ಚೆನ್ನಾಗಿ ಕರ್ದ ಹಾಕ್ತಾಳಂತೆ. ಈ ವರ್ಷ ಏನೋ ಪ್ರಶಸ್ತಿ ಬರುತ್ತೆ ಅಂತ ಎಲ್ಲ ಮಾತಾಡ್ಕೊಂತ ಇದ್ದಾರೆ. ಯಾಕೋ ಜಯಮ್ಮ ಇವಾಗ ಸಪ್ಪಗಿದ್ದಾಳಲ್ಲ, ಏನಾಯ್ತು? ಹಾ, ಇರು ಕರಿಯನ. ಜಯಮ್ಮ, ಏ ಜಯಮ್ಮ, ಬಾರಿ ಇಲ್ಲಿ. ಏನೇ ರಾಜಮ್ಮ, ಏನ್ ಹೇಳು? ಅಯ್ಯೋ ಬಾರೆ ತಾಯಿ, ಯಾಕೋ ಇತ್ತೀಚೆಗೆ ನಮ್ಮ ಮನೆ ಕಡೆಗೆ ಬರೋದೇ ಬಿಟ್ಬಿಟ್ಟೆ. ಹಾ ಸರಿ ಸರಿ, ಏನ್ ಹೇಳು ಕರೆದಿದ್ದು? ಅಲ್ಲ, ಸಂಘದಾಗ ಏನಾನ ತಿರ್ಗಾ ಏನಾನ ಸಾಲ ಗಿಲ ಕೊಡ್ತಾರೋ ಹೆಂಗೆ? ಹಾ, ಒಂದಿಟ್ಟು ಸಾಲ ಬೇಕಾಗಿತ್ತು ಕಣೆ. ಅಯ್ಯೋ, ನಿನ್ ಸಂಘ ಸಾಲ ಮನೆ ಹಾಳಾಗೋಯ್ತು, ನನ್ನ ಮನೆನೇ ಹಾಳಾಗೋಗ್ತೈತಿ. ನಾನಿವಾಗ ಅಂಥದೆಲ್ಲ ತಲೆ ಕೆಡಿಸ್ಕೊಂಬಂತ ಟೈಮು ನನಗಿಲ್ಲ, ಅದ್ರ ಬಗ್ಗೆ ನಾನು ಚಿಂತೆನೂ ಇಲ್ಲ. ನೀನ್ ಸಾಲ ಬೇಕು ಅಂದ್ರೆ ನೀನ್ ಕೇಳ್ಕೆ ಆ ಸಂಘದ ಸರ್ ಬಂದಾಗ ಸಾಕ, ನನಗೆ ನನ್ನ ತಲೆನೋವೇ ಸಾಕು. ಹ್ಮ್, ಯಾಕೆ ಏನೈತೆ ಜಯಮ್ಮ, ಯಾಕೋ ಒಂಥರ ಇದೆಯಲ್ಲ? ಆ ಅಲ್ಲ, ಇನ್ನೇನು ಹಸುಗಳ್ನ ತಂದಿದ್ಯಂತೆ, ಐದು ಹಸುಗಳ್ನ ಒಳ್ಳೆ ಹಾಲು ಕೊಡ್ತವೆ. ನಿನ್ನ ಅಳಿಯ ಮಗ ಇಬ್ರು ಹಸುಗಳನ್ನ ಚೆನ್ನಾಗಿ ಕಾತ್ಕೊಂಡು ಹಾಲು ಹಾಕಿ ಒಳ್ಳೆ ದುಡ್ಡು ಮಾಡ್ಕೊಡ್ತಾ ಇದ್ದಾರೆ, ಖುಷಿ ಖುಷಿಯಾಗಿರ್ತೀಯ ಅಂತ ನಾನು ತಿಳ್ಕೊಂಡಿದ್ದೆ. ನೀನ್ ನೋಡಿದ್ರೆ ಯಾಕೋ ಸಪ್ಪಗಿದ್ಯಾ, ಏನಾಯ್ತು? ಹಾ?
ಹ್ಞೂ ಕಣೆ ರಾಜಮ್ಮ, ನಾನು ಹಂಗೆ ಅಂದ್ಕೊಂಡಿದ್ದೆ, ಇನ್ಮೇಲೆ ನನ್ಗೆ ಯಾವ ಕಷ್ಟ ಇಲ್ಲ, ನಾನು ಆರಾಮಾಗಿರ್ಬೋದು ಅಂತನ. ಆದ್ರೆ ಏನು ಮಾಡೋದು, ಬಿರುಗಾಳಿ ಬಂದಂಗೆ ಒಂದು ಬಂದೈತೆ ಮುದುಕಿ. ಅದು ಬಂದಿರೋದ್ರಿಂದನ ನನಗೆ ನೆಮ್ಮದಿನೇ ಇಲ್ದಂಗೆ ಆಗೈತಿ. ಅದನ್ನ ಹೆಂಗ್ ಮನೆಯಿಂದ ಆಚೆ ಓಡಿಸೋದು ಅಂತಾನೇ ಗೊತ್ತಾಗ್ತಿಲ್ಲ. ಮುದುಕಿನ ಯಾರೇ ಅದು? ನೋಡಮ್ಮ, ನೀನೇ ನಮ್ಮ ಮನೆ ಕಡೆಗೆ ಬರಲ್ಲ, ಯಾರು ಬಂದಿದ್ದಾರೆ ಅಂತಾನು ಗೊತ್ತಿಲ್ಲ ನಮ್ಮ ಮನೆಗೆ. ಅಂತದ್ರಾಗೆ ನಾನು ಕೇಳ್ತೀಯ ಮನೆ ಕಡೆಗೆ ಬರೋದಿಲ್ಲ ಹಂಗೆ ಹಿಂಗೆ ಅಂತಾನ. ನೀನು ಮನೆ ಕಡೆಗೆ ಬಂದಿದ್ರೆ ಗೊತ್ತಾಗ್ತಿತ್ತು ನಿನ್ಗೂನು. ಅಯ್ಯೋ ಹೋಗ್ಲಿ ಬಿಡ್ ಜಯಕಯ್ಯ, ಅಜ್ಜಿ ಯಾರೋ ಅಜ್ಜಿನೋ ಯಾರೋ ಬಂದಿದ್ದಾರೆ ಅಂತನ ಗೊತ್ತಾಯ್ತು. ಯಾರದು? ಯಾವ ಅಜ್ಜಿ? ಹಾ, ಅಜ್ಜಿನ ಯಾರು? ನಿಮ್ಮ ಅತ್ತೆನಾ? ನಿಮ್ಮ ಅತ್ತೆ ತಿರ್ಕ ಬಂತ ಕಿವಿಡತ್ತೆ? ಅಯ್ಯೋ, ಅದು ಬಂದಿಲ್ಲ, ಅದು ಎಲ್ಗೋ ಹೋಗೈತಿ ಬಿಡು, ಮಂಗಳೂರ್ಗೋ ಎಲ್ಗನ. ಅದಲ್ಲ, ಇನ್ನೊಂದು ಬಂದೈತಿ. ಹಾ, ಇನ್ನೊಂದ? ಯಾರೇ? ಯಾರು ನಿಮ್ಮ ಸಂಬಂಧಿಕರ? ಹಾ, ಅಯ್ಯೋ, ಆ ಸಂಬಂಧನೂ ಇಲ್ಲ ಗಿಂಬಂಧನೂ ಇಲ್ಲ. ಅವನ ಇದಾನಲ್ಲ ನಮ್ಮ ಮನೆಯಾಗೆ, ನನ್ನ ಮಗಳನ್ನ ಅಮೇರಿಕ ಅದು ಇದು ಅಂತೇಳಿ ಸುಳ್ಳು ಹೇಳಿ ಮೋಸ ಮಾಡಿ ಮದುವೆ ಮಾಡ್ಕೊಂಡಲ್ಲ ಜುಂಜ. ಜುಂಜಾನ? ನಿನ್ ಮಗಳ ಮದುವೆ ಆಗಿದ್ದು ಜಾನಿ ಅನ್ನಾರಲ್ವಾ? ಇದೇನ್ ಜಯಕಯ್ಯ ಜುಂಜ ಅಂತ ಹೇಳ್ತಿದ್ಯಾ? ಹಾ, ನಾವು ಹಂಗೆ ಅಂದ್ಕೊಂಡಿದ್ವಿ ಜಾನಿ ಅಂತಾನ, ಅವನ ಹೆಸರು ಜುಂಜ ಅಂತೆ. ಅವ್ರ ಅಮ್ಮ ಬಂದವಳೆ. ಹಾ, ನನಗೆ ಯಾರು ನೋಡ್ಕೊಂಬರಿಲ್ಲ, ನನ್ನ ಮಗ ಎಲ್ಲಿರ್ತಾನೋ ನಾನು ಅಲ್ಲೇ ಇರ್ತೀನಿ ಅಂತನ ಅಡ್ರೆಸ್ ಹುಡಿಕೊಂಡು ಸೀದಾ ನಮ್ಮ ಮನೆಗೆ ಬಂದು ಸೇರ್ಕೊಂಡವಳೆ. ಈಗ ಅವಳನ್ನ ಮನೆಯಿಂದ ಆಚೆಗೆ ಓಡ್ಸೋದು ಹೆಂಗೆ ಅಂತ ನಮಗೆ ತಲೆ ಕೆಟ್ಟದಂಗಾಯ್ತೆ, ನನಗೂ ನನ್ನ ಮಗಳಿಗೂ. ಬಂದವಳು ಸುಮ್ಮನೆ ಉಂಡು ತಿಂದು ಕುಕ್ಕಮಲ್ಲ. ನಾವು ಅವಳು ಸೇವೆ ಮಾಡ್ಬೇಕಾಗೈತಿ. ಅವಳು ಮಹಾರಾಣಿ ಕುಕ್ಕಣ ಕುಕ್ಕಂತಾಳೆ, ಉಂಬಕ್ಕು ನೀರು ಕುಡಿಯಕ್ಕೂ ಅಡಿಕೆಲೆ ಎಲ್ಲ ಮುಂದೆ ತಂದಿಕ್ಬೇಕು ನನ್ನ ಮಗಳು. ನನ್ನ ಸೊಸೆ ನನಗೆ ಎಲ್ಲ ಸೇವೆನೂ ಮಾಡಬೇಕು ಹಂಗೆ ಹಿಂಗೆ ಅಂತನ ಏನ್ ಹಂಗೇನೆ ಮಿನಿಸ್ಟ್ರು ಮಾತಾಡೋಂಗಾಗುತ್ತೆ ಕುಕ್ಕೊಂಡು. ಅದಕ್ಕೆ ಅವಳು ಬಂದಿರೋದ್ರಿಂದನ ಅವನು ಈಗ ಸರಿಯಾಗಿ ದಸಗುಳ್ನ ಮೇಸ್ಕೊಂಬರಲ್ಲ. ಅದಕ್ಕೆ ಅವಳು ಹೆಂಗ್ ಓಡ್ಸೋದು ನಮ್ಮ ಮನೆಯಿಂದ ಅಂತ ಚಿಂತೆ ಆಗ್ಬಿಟ್ಟಿದೆ. ಓ ಹೌದಾ, ಅವ್ರ ಅತ್ತೆ ಬಂದಳ, ಮಾಯಾರತ್ತೆ. ಯಾರು ಇಲ್ವಂತ? ಅಲ್ಲ, ಏನ್ ಇದೇನೇನು ಅವಳ ಮನೇನಾ? ಬಂದಿಲ್ ಕುಕ್ಕಮಕ್ಕೆ ಓಡಿಸ್ಬೇಕಾಗಿತ್ತು, ಬಂದ್ ನೋಡ್ಕೊಂಡಿದ್ಯ ಮಗನ, ಹೋಗ್ತಾ ಇರುವಂತನ. ನಾವು ಹಂಗೆ ಹೇಳಿದ್ವಿ, ಆದ್ರೆ ನನ್ನ ಮಗನ್ನ ಇಲ್ಲಿ ಕರ್ಕೊಂಬಂದ್ ಇಟ್ಕೊಂಡಿದ್ರಲ್ಲ ಮನೆ ಹಳಿನ್ ಮಾಡ್ಕೊಂಡು, ನನ್ನ ಯಾರು ನೋಡ್ಕೊಂತಾರೆ? ನನಗೆ ವಯಸ್ಸಾಗೈತಿ, ಇರೋನೊಬ್ಬ ಮಗ, ನಾನೆಲ್ಲಿ ಹೋಗೋಣ? ನನಗೊಬ್ಬನಿಗೇನೆ ಅಲ್ಲಿ ಯಾರು ಇಲ್ಲ, ನಾನು ನೋಡ್ಕೊಂಬರ್ ಚೆನ್ನಾಗಿ ಇಲ್ದಿದ್ರೆ ಒಂದ್ ಲೋಟ ನೀರು ಕೊಡಾರು ಇಲ್ಲ ನಮ್ಮ ಮನೆಗೆ. ಅದಕ್ಕೆ ನಾನು ನನ್ನ ಮಗ ಎಲ್ಲಿರ್ತಾನೋ ಅಲ್ಲಿರ್ತೀನಿ ಅಂತ ಹೇಳ್ತೈತ ಮುದ್ಕಿ. ಹಾ, ಹೌದಾ? ಹಂಗಾದ್ರೆ ಒಂದ್ ಕೆಲಸ ಮಾಡಿ ಹೇಳ್ತೀನಿ, ಆ ಮುದ್ಕಿ ಹೆಂಗು ಬಂದೈತಲ್ವಾ, ಮಗನ್ ಜೊತೆಗೆ ಆಯಮ್ಮನೂ ಸಮೇತ ಕಳಿಸ್ಬಿಡು ಸುಮ್ಮನೆ. ನಿನ್ ಮಗನ್ನ ಬೇರೆ ಏನಾದ್ರೂ ಕೆಲ್ಸಕ್ಕೆ ಸೇರ್ಸು ಸುಮ್ಮನೆ. ಅದನ್ನು ಮನೆ ಕೆಲಸ ಮಾಡ್ಕೊಂಡು ಇದ್ದಂಗಾಗುತ್ತೆ. ಅವರಮ್ಮನ ಜೊತೆಗೆ ಹಾ ಜುಂಜಾನೂ ಇರ್ತಾನೆ. ಸಮೇಸ್ಕೊಂಡು. ಮುಖಂಡ್ ಜಯಕಯ್ಯ, ನೀನೇ ಯಾಕೆ ಬಂದಿರೋ ಅವಕಾಶ ನೀನ್ ಯಾಕೆ ಕಳ್ಕೊಂತೀಯ? ಹೆಂಗು ಇಬ್ರು ಬಿಟ್ಟಿಯಾಗಿ ಮನೆ ಕೆಲ್ಸಕ್ಕೆ ಬಂದೇವ್ರೆ ಅನ್ಕೊಂಡು ಅವ್ರ ಹತ್ರ ಚೆನ್ನಾಗಿ ಕೆಲಸ ಮಾಡಿಸಿ ಹೇಳ್ತೀನಿ. ಚೆನ್ನಾಗಿ ಅಯ್ಯನ್ಸು, ಅವಾಗ ನಿಮ್ ಮನೆ ಬಿಟ್ಟು ಓಡೋಗ್ಬೇಕಾ ಮುದ್ಕಿ, ಹಂಗಾಗುತ್ತೆ.
ಅಯ್ಯೋ ರಾಜಮ್ಮ, ಮಧು, ನೀವ್ ಹೇಳ್ದಂಗೆ ಆ ಮುತ್ಕಿ ಸಾಮಾನ್ಯದಳಲ್ಲ. ಒಂದ್ ಹೇಳಿದ್ರೆ ಎರಡು ಹೇಳುತ್ತದು ತಿಕ್ಲ. ಅದನ್ನ ಹಿಂಗೆಲ್ಲ ಬಗ್ಸಕ್ಕಾಗಲ್ಲ. ಉಪಾಯ ಮಾಡಿ ಏನನ ಮಾಡಿ ಓಡಿಸ್ಬೇಕು ಅಷ್ಟೇನೆ ಮನೆ ಬಿಟ್ಟು. ಹೊಸ ಮೈಸಕ್ಕೆ ಹೋಗು ಅಂತಂದ್ರೆ ನನ್ನ ಕೈಲಾಗಲ್ಲ ಅಂತ ಹೇಳ್ತದು. ನನ್ನ ಮಗಳಿಗೆ ಹೇಳಿದ್ರು ಹೇಳುತ್ತೆ, ನೀನು ಗಂಡನ ಜೊತೆಗೆ ಹೊಸ ಮೇಸಕ್ಕೆ ಹೋಗ್ಬೇಕು ಅಂತಾನೆ. ಈಗಲೇನೆ ಗಂಡ ಗುಂಬಕ್ಕೆ ಇಕ್ಬೇಕು, ಗಂಡನ ನೀರು ಒಯ್ಬೇಕು, ಗಂಡನ ವಿಚಾರಿಸ್ಕೋಬೇಕು. ಅವನು ಹೊಸ ಮೇಸಕ್ಕೆ ಹೋಗಿ ಬಂದ ತಕ್ಷಣ ನೀರು ಕೊಡ್ಬೇಕು, ಉಂಬಕ್ಕೆ ಇಕ್ಬೇಕು ಅಂತ ನನ್ನ ಮಗಳಿಗೆ ಇಲ್ಲದ್ ಹೇಳ್ತೈತಿ ಆ ಮುದುಕಿ. ಅಂತದ್ರಾಗೆ ಅದು ಹೊಸ ಮೇಸಕ್ಕೆ ಹೋಗು ಮಗನ ಜೊತೆಗಂದ್ರೆ ಹೋಗುತ್ತಾ? ಖಂಡಿತ ಹೋಗಲ್ಲ ಅದು. ಮನೆಯಾಗೆ ಒಂದ್ ಎದ್ದು ಒಂದ್ ಲೋಟ ನೀರು ಕುಡಿಯಲ್ಲ. ಇಂಥ ಬಿಲ್ಡಪ್ ಇರೋ ಆ ಮುದುಕಿ ಹೊಸ ಮೇಸಕ್ಕೆ ಹೋಗ್ತಾಳ? ಇಲ್ಲ ಇಲ್ಲ ಇಲ್ಲ, ಅದಂತೂ ಆಗಲ್ಲ. ಮತ್ತೆ ನಮ್ಮನೆಗೆ ಯಾಕೆ ಬಂದಿದ್ಯಾ ಅಂತೇಳಿ ಹಿಡ್ದು ನೌಕರಿ ಹೇಳ್ತೀನಿ. ಅಯ್ಯೋ, ಹಂಗ್ ನೂಕಕ್ಕಾಗಲ್ಲ ಕಣೆ ರಾಜಮ್ಮ. ಅವಳು ಮೊದ್ಲೇ ಸರಿ ಇಲ್ಲ. ಆಮೇಲೆ ಏನಾನ ಹೆಚ್ಚು ಕಮ್ಮಿ ಕೈಯೋ ಕಾಲ ಮೇಲೆ ಏನಾನ ಏಟಾದ್ರೆ ಅವನ್ ಬೇರೆ ಇದ್ದಾನೆ, ಅವ್ನ್ ಜುಂಜ ಅಂಬನು. ನನ್ನ ಮಗಳಿಗೆ ಗಂಡನಾಗಿ ಅಲ್ದಿದ್ರು ಕಲಸ್ತಾನಾಗಿರ್ಲೇಳು ಅಂತ ಮನೆಗೆ ಇಕ್ಕೊಂಡಿದೀವಿ. ಅವನಿಗೆ ಸಿಟ್ಟು ಬಂದ್ರೆ ಆಮೇಲೆ ಅವನ ಹೊಸ ಕಾಯಕ್ ಹೋಗಲ್ಲ. ಅವನ್ನೇ ನೆಚ್ಕೊಂಡು ಹೊಸ್ಕೊಂಡು ತಂದಿದೀವಿ ನಾವು. ಅದಕ್ಕೆ ಏನನ ಮಾಡಿ ಉಪಾಯ ಮಾಡಿ ಓಡಿಸ್ಬೇಕು ಅಂತ ನೋಡ್ತೀನಿ, ಏನೋ ಐಡಿಯಾನೇ ಹೊಳಿತಾ ಇಲ್ಲ. ಏನ್ ಮಾಡ್ತೀಯ ಅಂದ್ರೆ ಜಯಮ್ಮ, ಸುಮ್ಮನೆ ಊಟದಲ್ಲಿ ಬೇದಿ ಮಾತ್ರೆ ಮಿಕ್ಸ್ ಮಾಡ್ಕೊಟ್ಬಿಡು. ಮಿಕ್ಸ್ ಮಾಡ್ಕೊಟ್ರೆ ಬೇದಿ ಆಗಿ ಆಗಿ ಸುಸ್ತಾಗಿ ಇಲ್ಲಿರೋ ಸವಾಸನೆ ಬೇಡ ಅಂತನ ನಿಮ್ಮ ಮನೆ ಬಿಟ್ಟು ಓಡೋಗ್ತಾಳೆ ಆ ಮುದ್ಕಿ. ಹೌದು ಕಣ್ ಜಯಕಯ್ಯ, ಹಂಗೆ ಮಾಡು. ನಮ್ಮ ಅತ್ತೆ ಹೇಳ್ದಂಗೆ ಬೇದಿ ಮಾತ್ರೆ ಹಾಕೊಟ್ಬಿಡು ಊಟದಲ್ಲೋ ಇಲ್ಲ ಕಾಫಿ ಇಲ್ಲೋ ಟೀ ಇಲ್ಲೋ ಯಾತ್ರೆಗಾದ್ರೂ. ಅವಾಗ ಹೇಳ್ದೆ ಕೇಳ್ದೆ ಕಾಲ್ ಕಿತ್ತು ಬಿಡ್ತಾಳೆ ಆ ಮುದ್ಕಿ, ನಿಮ್ಮ ಮನೆಯಿಂದನ ಇವ್ರ ಸವಾಸನೆ ಬೇಡಪ್ಪ ಅಂತಾನ. ಹೌದಲ್ವಾ, ನೀವಿಬ್ರು ಹೇಳೋದು ಒಂಥರ ಸರಿಯಾಗಿ ಐತಿ. ಈಗಲೇ ಹೋಗ್ತೀನಿ, ಈಗಲೇ ಹೋಗಿ ಬೇದಿ ಮಾತ್ರೆ ತಗೊಂಬಂದು ಆ ಮುದ್ಕಿಗೆ ತಿನ್ನ ಊಟದಲ್ಲಿ ಬೆರೆಸಿ ಕೊಟ್ಟು ಬಿಡ್ತೀನಿ. ತಿಂದು ಬೇದಿಗೆ ಹಾಕ್ಬೇಕು. ಅಯ್ಯೋ ಸವಾಸ ಬೇಡ ಅಂತ ಓಡೋಗ್ಬೇಕು. ಹಂಗ್ ಮಾಡ್ತೀನಿ, ನೋಡ್ತಾ ಇರು. ಹೆಂಗೋ ಇಲ್ಲಿಗೆ ಬಂದಿದ್ಕೆ ಒಂದೊಳ್ಳೆ ಐಡಿಯಾನಾದ್ರೂ ಕೊಟ್ರಲ್ಲ ನೀವಿಬ್ರು, ಅಷ್ಟೇ ಸಾಕು. ನಾನು ಆಲೇನೆ ಸುಮ್ಮನೆ ಬೈಕೊಂಡು ಹೋಗ್ತಿದ್ದೆ. ನನ್ನ ಟೆನ್ಷನ್ ನನಗಾಗಿದ್ರೆ ಇವರಿಬ್ರು ಒಬ್ರು ಕಲೆ ಕರಿತಾರೆ ಸುಮ್ ಸುಮ್ಮನೆ ಅಂತನ ಅಂದ್ಕೊಂಡೆ. ಹಂಗೂನು ತಿರ್ಗಾ ಯಾಕೆ ಕರೆದ್ರು ಹೋದ್ಲು ಅಂತ ಬೈಕಂತೀರ ಅಂತ ಬಂದೆ. ಬಂದಿದ್ಕೆ ಒಳ್ಳೆ ಐಡಿಯಾನೇ ಕೊಟ್ರಿ ಬಿಡ್ರಿ. <laughs> ಅದಕ್ಕೆ ಮತ್ತೀಗ ಯಾರನ್ನೂ ಇದು ಮಾಡಬಾರ್ದು, ಉಪಯೋಗ ಇಲ್ಲ ಅಂತ ಸುಮ್ಮನೆ ಆಗ್ಬಾರ್ದು, ಮಾತಾಡ್ಸ್ಬೇಕು ಅಂತಾನ. ಹೇಳೋದು ನೋಡ್ದ, ಇಲ್ಲಿಗೆ ಬಂದಿದ್ಕೆ ಒಂದು ಐಡಿಯಾ ಕೊಟ್ವಾ ನಾವು. ಅಯ್ಯೋ ಸರಿ ಸರಿ ಆಯ್ತು. ನಾನು ಹೋಗ್ತೀನಿ, ಈಗಲೇ ಮಾತ್ರೆ ತಗೊಂಬರ್ಬೇಕು. ಅತ್ತೆ, ಬೇದಿ ಮಾತ್ರೆ ಏನಾನ ಜಾಸ್ತಿ ಗೀಸ್ತಿ ಹಾಕಿಕ್ಯಾರು, ಜಾಸ್ತಿ ಹಾಕ್ಬೇಡ ಅಂತ ಹೇಳ್ಬೇಕಾಯ್ತು. ಆಮೇಲೆ ಏನಾರ ಜಾಸ್ತಿ ಆಗಿ ಆ ಮುದುಕಿ ವಯಸ್ಸಾಗೈತೆ, ಏನಾನ ನಿಗ್ರಕಂಡ್ರೆ ಏನ್ ಮಾಡ್ತೀರಾ? ಆಮೇಲೆ ನಾವೇ ಐಡಿಯಾ ಕೊಟ್ಟಿದ್ದಂತ ನಮ್ಮ ಮೇಲೆ ಬಂದ್ರೆ? ಹಾ ಹಾ ಏಯ್ ಸುಮ್ಮನೆ ಹಂಗೆಲ್ಲ ಎದುರ್ಸಕ್ ಹೋಗ್ಬೇಡ. ಜಯಮ್ಗೇನು ಗೊತ್ತಾಗಲ್ವಾ? ಅವಳಿಗೂ ಗೊತ್ತಾಗುತ್ತೆ. ಯಾಕೆ ಸ್ಯಾನೆ ಮಾತ್ರೆ ಹಾಕ್ತಾಳೆ, ಒಂದೋ ಎರಡೋ ಹಾಕ್ತಾಳೆ ಅಷ್ಟೇನೆ. ಹಂಗೇನೋ ಆಗಲ್ಲ. ಬಾ, ಈಗ ಹೋಗಿ ಯಾತನ ಊಟ ಗೀಟ ಮಾಡೋಣ. ಸರಿ ನಡಿಯತ್ತೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.